ನಾನು ಮಾಡ್ತಾ ಇದ್ರೆ ಕೆಲಸ ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ. ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ? ಏನ್ ಇಷ್ಟೊಂದು ವಯಸ್ಸು?
ಮಂಡೆ ಅಲ್ವಾ?
ಮಂಡೇನಾ? ಗ್ಯಾಪ್ಸ್ ಅವಾಗ ಅವಾಗ ನಂಗೆ ದಿನಗಳು ಮರ್ತೋಯ್ತೀನಿ.
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ? ಬಂದ ಆರೋಪಗಳನ್ನ ನಾನು ಸಾಬೀತ್ ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನ ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗತ್ತೆ ನಾನು. ಸರಿ ಇದೀನಲ್ಲ, ನಾನು ನಾಟಕ ಮಾಡ್ತಿದ್ದೀನಲ್ಲ. ಇಲ್ಲ ಆಡ್ಕೊಂಡು ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆಲ್ಲ ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
ನಾನು ಮಾಡ್ತಾ ಇದ್ರೆ ಕೆಲಸ ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ. ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ? ಏನ್ ಇಷ್ಟೊಂದು ವಯಸ್ಸು?
ಮಂಡೆ ಅಲ್ವಾ?
ಮಂಡೇನಾ? ಗ್ಯಾಪ್ಸ್ ಅವಾಗ ಅವಾಗ ನಂಗೆ ದಿನಗಳು ಮರ್ತೋಯ್ತೀನಿ.
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ? ಬಂದ ಆರೋಪಗಳನ್ನ ನಾನು ಸಾಬೀತ್ ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನ ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗತ್ತೆ ನಾನು. ಸರಿ ಇದೀನಲ್ಲ, ನಾನು ನಾಟಕ ಮಾಡ್ತಿದ್ದೀನಲ್ಲ. ಇಲ್ಲ ಆಡ್ಕೊಂಡು ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆಲ್ಲ ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.